ಯಾಕೆ ದೋಸ್ತ, ಯಾಕೆ ಸಪ್ ಕುಂತಿಯಲ್ಲ?
ಏನಿರ್ಲಿ, ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೆ, ಅದೇನು ಯೂಸ್ ಆಗವಲ್ದು.
ಹೌದಾ? ಎಷ್ಟ್ ಲೈಕ್ಸ್ ಬಂದವು?
ಯಾಡ.
ವ್ಯೂಸ್?
ಒಂದ.
ಏ, ನಂದು ಅಷ್ಟೇ ಅಲ್ಲಿ, ನಂದು ಎರಡ ಬಂದವು, ಮೂರ ಬಂದವು.
ಏ, ಮತ್ತೇನ್ ಮಾಡ್ಬೇಕು?
ಏ, ಅಷ್ಟ್ ಯಾಕೆ ತಲೆ ಕೆಡ್ಸ್ಕೊತಿರ್ಲಿ? ನಂಗ ಒಬ್ರ ಅಜ್ಜಾರ ಪರಿಚಯ ಅದಾರ, ಅವ್ರ ಅಡ್ರೆಸ್ ಕೊಡ್ತೀನಿ, ಅಲ್ಲಿ ಹೋಗ್ ಬರ್ರಿ, ಎಲ್ಲ ಚಲೋ.
ನಾನು ಯಾರು? ಸುಯಿ ತಮಕ ಸ್ವಾಮೀಜಿ. ಆಂಟಿಗಳು ಬರ್ತಾ ಇದ್ರು, ಅಂಕಲ್ಗಳು ಬರ್ತಾ ಇದ್ರು, ಆದ್ರೆ ಇವತ್ತು ಒಂದು ಗಿರಾಕಿ ಬರ್ತಾ ಇಲ್ಲ. ಅಯ್ಯೋ, ಏನ್ ಮಾಡೋದು? ಆಸೆ. ಏನು?
ಭಕ್ತರು ಬರಾಕತ್ತಾರ್ರಿ.
ಹೌದಾ? ಈ ಕಳ್ಸು.
ಏ ದೋಸ್ತ, ಗುರುಜಿ ಹತ್ರ ಬಂದೀವಿ, ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಕಿತ್ ಬಾ, ನಡಿ ಹೋಗೋಣ.
ನಡಿ, ಹೋಗೋಣ ನಡಿ.
ಹಾ, ನಮಸ್ಕಾರ ನಮಸ್ಕಾರ. ಏನಿದು, ಯಾವಾಗ್ಲೂ ಆಂಟಿಗಳು ಬರ್ತಾ ಇದ್ರು, ಅಂಕಲ್ಗಳು ಬರ್ತಾ ಇದ್ರು, ಇವತ್ತೇನು ಚಿಕ್ಕ ಹುಡುಗರು ಬಂದ್ಬಿಟ್ಟವ್ರಲ್ಲ. ಅಂತಂದ್ರೆ ಏನಿಲ್ಲ, ಕುಂದ್ರು ಕುಂದ್ರಿ. ಬಂದ್ರಿಪ್ಪ, ಏನ್ ನಿಮ್ಮ ಸಮಸ್ಯೆ?
ಏನಿಲ್ರಿ ಅಜ್ಜಾರ, ಒಂದಿಟ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಿ, ಅದೇನ್ ಯೂಸ್ ಆಗವಲ್ದು. ಏ ಲೈಕ್ ಬರೋಲ್ದು, ಸಬ್ಸ್ಕ್ರೈಬ್ ಆಗಿಲ್ಲ. ನಾ ಇವ್ನಿಗ್ ಮಾಡಕತ್ತೀನಿ, ಇವ್ನ್ ನಮಿಗ್ ಮಾಡಕತ್ತಾನ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ ನೋಡ್ರಿ.
ಹಾ, ಶಬಾಷ್. ನಾನು ಯಾರು? ಸುಯಿ ಟಮಕ್ ಸ್ವಾಮೀಜಿ. ನಿಮ್ಗೆ ಲೈಕ್ ಅಲ್ಲ, ವರ್ಲ್ಡ್ ಫೇಮಸ್ ಮಾಡ್ತೀನಿ, ನನ್ ಕೈಲಿದೆ. ಆ, ಏನ್ ನಿಮ್ ಹೇಳ್ತಿದ್ದೀರಾ?
ಇಲ್ರಿ ಇಲ್ರಿ, ಏನ್ ತಂದಿಲ್ರಿ.
ಏನಂತ ಅದೇ ಇಲ್ವಾ?
ಇಲ್ರಿ.
ಯುವಕ ಯುವಕರು ಹೆಂಗಿರ್ಬೇಕು, ಏನ ತರ್ಬೇಕಲ್ವಾ?
ನೀವು ಒಂದ್ ಇಟ್ಟಿದ್ರೆ ಕೊಡ್ರಿ.
ನೀವೊಂದ್ ಕೊಡ್ರಿ.
ಎಸ್, ಕೊಡ್ತೀನಿ. ಯಾ, ಅಯ್ಯೋ, ನಿಂಬೆ ನಿಂಬೆ ತಗೊಂಡ್ಬಿಟ್ರಲ್ಲ. ಒಂದು ನಿಮಿಷ, ಎರಡು ಟೊಮೆಟೊ ಇದೆ, ಹಿಡ್ಕೊ ನಿನ್ ಕೈಲಿ, ನಿನ್ ಕೈಲಿ.
ಏನ್ರಿ ಇದು?
ಏನ್ರಿ, ಎಲ್ಲಾರು ನಿಂಬೆಹಣ್ಣ್ ಕೊಟ್ರ ನೀವೇನ್ ಟೊಮೊಟೊ ಕೊಡಕತ್ತೀರಲ್ಲ?
ಟೊಮಾಟೊ ಅದ್ರಲ್ಲಿ ಇದೆ. ಶ್ರೀ ಟೊಮೊಟೊ ಸ್ವಾಮೀಜಿಯ ಒಂದು ಮರ್ಮ. ಈ ಆ ಡಾಕ್ಟರ್ ಬ್ರೋ, ಆಮೇಲೆ ಮುಗ್ಲಪ್ಪ, ಬಾಳ ಮಂದಿ ಫೇಮಸ್ ಆಗ್ಯಾರ. ಅದ್ ಯಾರಿಂದ ತಿಳ್ಕೊಳ್ರಿ, ನಮ್ಮ ಸ್ವೀಟ್ ತಮ್ಮ ಸ್ವಾಮೀಜಿಯಿಂದನೇ ಆಗಿರೋದವ್ರು. ಈಗ ನಿಮ್ದು ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ರಿಪ್ಪ.
ಸಂಗ್ಯಾ ಸೂಪರ್ ಸ್ಟಾರ್ ರೀ.
ಹಾ, ಒಂದ್ ನಿಮಿಷ. ಆ ಇದೇನು ಮಾರಾಯ, ಮೂರ ಮೂರ್ ಲೈಕ್ ಬಂದಾವಲ್ಲ?
ಏ ರೀ, ನಮ್ದು ಮೂರ ಲೈಕ್ ಇರಾವ್ರಿ.
ಹೌದಲ್ಲೋ, ನಿಂದು ಮೂರ ಲೈಕ್ ಐತಿ. ಒಂದ್ ಐಡಿಯಾ ಕೊಡ್ತೀನಿ ನಿಮ್ಗ. ಇಂಥದ್ದೆಲ್ಲ ಇಟ್ಕೊಂಡ್ರೆ ನಿಮ್ಗ ಫೇಮಸ್ ಆಗಂಗಿಲ್ಲ. ನಾ ಒಂದ್ ಹೆಸರು ಹೇಳ್ತೀನಿ, ಅದನ್ನ ಇಟ್ಕೋರಿ, ವರ್ಲ್ಡ್ ಫೇಮಸ್ ಹಾಕಿರಿ.
ಹೇಳ್ರಿ.
ಯಾರಂತ ಹೇಳ?
ಹೇಳ್ರಿ.
ಬಾಳ ಬೆರಿಕೆ ಅದನ್ನ, ಅದನ್ನ ಇಟ್ಕೋ ನೀನ.
ನಂದ್ರಿ?
ಹಾ, ನಿಂದ ನಿಂದೊಂದ್ ಹೇಳ್ತೀನಿ, ಯೋಚನೆ ಮಾಡ್ತೀನಿ, ಒಂದ್ ಸೆಕೆಂಡ್ ಟೈಮ್ ಕೊಡ.
ನಂದ್ರಿ.
ನಿಮ್ಗೆ ಐಡಿಯಾ ಕೊಡೋದು ನಿಮ್ಗೆ? ಆ, ಒಂದ್ ನಿಮಿಷ, ನೀವೊಂದ್ ಕೆಲಸ ಮಾಡು, ತಿಂಡಿ ಇದ್ದವ ಮುಂದ್ ಬರ್ತಾನ, ಆ ಹೆಸರು ಇಟ್ಕೊಂಡ್ಬಿಡು, ಸೂಪರ್ ಆಗ್ತೀಯ.
ಅದ್ ಇಟ್ಕೊಂಡ್ರ ಮುಂದ್ ಬರ್ತಾರ.
ಹಂಡ್ರೆಡ್ ಪರ್ಸೆಂಟ್ ಮುಂದ್ ಬರ್ತೀಯ, ಹೋಗು. ಹುಡುಗರ ಬೀಸ್ಕೊಡಪ್ಪ.
ಅಜ್ಜಾರ, ನಾವು ರೊಕ್ಕ ಐತಿ ಏನ್ ತಂದಿಲ್ರಿ.
ಏನ ತಂದಿಲ್ಲ?
ಇಲ್ರಿ.
ಎಂತ ಹುಡುಗರು ಹೋಗ್ರ ನೀವ? ಹೋಲಿ, ಒಂದ್ ಎರಡು ಐಡಿಯಾ ಬರ್ಕೊಡ್ತೀನಿ, ತಂದ್ಕೊಟ್ರಿ.
ಹಾ, ಸರಿ.
ಅದನ್ನ ಮಾಡ್ತೀರಿ?
ಹಾ, ಕೊಡ್ರಿ.
ಹೋಗಿ ತಮ್ಮರಿ ಐಟಮ ಅದನ್ನ ಮಾಡ್ರಿ ಹೋಲಿ.
ಈಗ ಬರ್ತೀನಿ ತಗೋರಿ.
ಹಾ, ಜಲ್ದಿ ಬರ್ರಿ.
ಹಾ.
ಹಾ.
A few moments later.
Shiva ಅಲ್ಲ, ನನ್ನ ಚಾನಲ್ ಓಡವಲ್ವು, ಬಾಳ ಬೆರಿಕೆ ಅದನ ಅಂತೇಳಿ ನನ್ ಚಾನಲ್ ಇವ್ರು ಕೊಟ್ಟೇನಿ. ಓಡಿಸ್ತಾರೋ ಹೆಂಗಾರ ಮಾಡಿ ಇವ್ರನ್ನ ಹ್ಯಾಂಗ ದಬ್ಬಬೇಕು. ಓಡ್ಸಿದ್ರ ಆತು, ಇನ್ನೇನ್ ಮಾಡಣ ಶಿವನೇ.
Five minutes later.
ಹಾ, ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ. ತಂದ್ರಿ ಐಟಮ?
ಹ್ಞೂ ರೀ. ಅಲ್ರಿ, ನೀವು ಏನೋ ಬರ್ಕೊಡ್ತೀನಿ ಅಂತೇಳಿ ಏನ ಬಿಡಾಮ ಕೊಟ್ಟಿಲ್ರಿ.
ನಾ ಏನ್ ಹೇಳ್ತೀನಿ ಆಗ್ಲಿಗ, ಅದ್ರಾಗಿರೋದ್ ಮರಮ ಅಂತ ಹೇಳಿದ್ನಿಲ್ಲ. ಸರಿ ನೋಡ್ರಿ. ಹಾ ಹಾ. ಮುಂದಕ್ ಬಾ, ಮುಂದಕ್ ಬಾ. ವರ್ಲ್ಡ್ ಫೇಮಸ್ ನೀನು, ವರ್ಲ್ಡ್ ಫೇಮಸ್. ಮುಂದಕ್ ಬಾ. ಹಾ. ಇದು ಎದಕ್ಕಂತ ಹೇಳಿ ಅಪ್ಪ?
ಹೇಳ್ರಿ.
ನಮ್ಮೊಳಗೊಂದ್ ಗುರು ಅದನ. ಇದು ಅವ್ರಿಗೆ ಫೇಮಸ್, ನಿಮಗ ಹೋರಿ ಇವತ್ತಿಂದ ಒಳ್ಳೇದಕ್ಕೈತಿ ನಿಮ್ಗ.
ಹ್ಮ್ ಜರ ಖರೆ ಒಂದ್ರ ಆಕತಿ ಇಲ್ರಿ?
ಆಕತ್ಪ, ಕರೆ ಒಂದ್ರ ಆಕತಿ. ನಾ ಯಾರು ಹೇಳ ಮೊದ್ಲ? ಸುಯಿ ತಬಕ್ ಸ್ವಾಮೀಜಿ.
ಜರ ಇದು ಟೊಮೊಟೊ ಏನ್ ಮಾಡುದ್ರಿ?
ಏ, ಟೊಮೆಟೊ ಇಟ್ಕೊರ್ಲಿ ಅಂತ ಕಿಶೆದಾಗ್ಲಿ, ಕಿಶೆದಾಗ ಇಟ್ಕೋರಿ ಅಂದ್ಯಾ.
ಹಾ. ವಿಶೇಷಾಗ.
ಮನಿಗ್ ಹೋಗಿ ಸಾಂಬಾರ್ನ್ಯಾಗ ಹಾಕೊಂಡ ಸಾರ್ ಸಾರ ಅದ ಹೊಡೀರಿ, ಫೇಮಸ್ ಹಾಕಿರಿ.
ಹಾ ರೀ. ಹಾ.
ಬಾಳ ಬೆರಿಕೆ ಅದಾನ.
ಹ್ಮ್.
ತಿಂದಿದ್ರೆ ಮುಂದ್ ಬರ್ತೀರಿ.
ಮುಂದ್ ಬಾ. ಹ್ಮ್.
ಹೋಗ್ಬರ್ರಿಪ್ಪ, ಹೋಗ್ಬರ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ.
ಹ್ಮ್. ಬರ್ತೀವ್ರಿ.
ಆ, ಹೋಗ್ಬರ್ರಿಪ್ಪ, ಹೋಗ್ಬರ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ. ಓ ಶಿವ ನಮೋ ಶಂಕರ. ಸುಯಿ ಟಪಕ ಸ್ವಾಮೀಜಿ ಹತ್ರ ಈ ಹುಡುಗರು ಬಂದಂಗ ನೀವ್ ಯಾರು ಬರಾಕ ಹೋಗ್ಬ್ಯಾಡ್ರಿ. ಯಾಕಪ್ಪ ಅಂದ್ರ ಮಂದಿ ಬಾಳ ಫೇಮಸ್ ಅದಾರ. ಅವ್ರ ಏನ್ ಮಾಡ್ತಾರ ಹೇಳ್ರಿ? ಮೋಸ ಮಾಡ್ತಾರ. ಅದಕ್ಕ ಹೋಗ್ಬ್ಯಾಡ್ರಿ, ನೀವು ಅರ್ಥ ಮಾಡ್ಕೊರಿ. ಆದ್ರ ನಮ್ದೊಂದು ಚಾನಲ್ ಐತಲ್ರಿ, ಬಾಳ ದನಿಕ್ ಅದನ. ಅದನ್ನ subscribe ಮಾಡ್ರಿ. ಗಂಟಿ ಹೊಡೆಯೋದ್ ಮಾತ್ರ ಮರಿಬ್ಯಾಡ್ರಿ. ತಿಳಿತಿಲ್ಲ? ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಅಜ್ಜಾರ, ಮತ್ತೊಬ್ರು ಬರಾಕತ್ತಾರೀ.
ಮಂಜ ಕರ್ಸೋ ಕರ್ಸೋ ಮರ ಕರ್ಸೋ.